ಎಲೆಕ್ಟ್ರಿಕ್ ವಾಹನ ಉದ್ಯಮ ಕ್ಷೇತ್ರದಲ್ಲಿ ಮೈಲಿಗಲ್ಲು ಎಂದು ಪರಿಗಣಿಸಲಾಗಿರುವ ಬೆಳವಣಿಗೆಯಲ್ಲಿ ಕನ್ನಡಿಗರದ್ದೇ ಆದ ಅಲ್ಟ್ರಾವಯಲೆಟ್ ಆಟೋಮೋಟಿವ್ ಇಂದು ಯುರೋಪಿಯನ್ ಒಕ್ಕೂಟದ ಮಾರುಕಟ್ಟೆಗಳಿಗೆ ತನ್ನ Made in India F seventy seven March two ಅಧಿಕ ಸಾಮರ್ಥ್ಯದ ಎಲೆಕ್ಟ್ರಿಕ್ ಬೈಕ್ಗಳನ್ನು ರಫ್ತು ಮಾಡುವ ಪ್ರಕ್ರಿಯೆಗೆ ಚಾಲನೆ ನೀಡಿದೆ. ಕೇಂದ್ರ ಬೃಹತ್ ಕೈಗಾರಿಕೆಗಳ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ಜಿಗಣಿಯಲ್ಲಿರುವ ರಫ್ತು ಬೈಕ್ಗಳ ಉತ್ಪಾದನೆ ಕಂಪನಿಯ ಉತ್ಪಾದನಾ ಘಟಕದಲ್ಲಿ ಚಾಲನೆ ನೀಡಿದರು. ಕರ್ನಾಟಕದ ಕೈಗಾರಿಕೆ ಮತ್ತು ವಾಣಿಜ್ಯ ಸಚಿವ ಎಂಬಿ ಪಾಟೀಲ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು, ಅಲ್ಟ್ರಾವಯಲೆಟಿನ್ ಎಲೆಕ್ಟ್ರಿಕ್ ಬೈಕ್ಗಳ ರಫ್ತು ಭಾರತದ ಆಟೋಮೋಟಿವ್ ಉದ್ಯಮದಲ್ಲಿ ಪ್ರಮುಖ ಘಟ್ಟ ಎನಿಸಲಿದೆ. ಜಾಗತಿಕವಾಗಿ ಭಾರತದ ಉತ್ಪನ್ನಗಳು ಪೈಪೋಟಿ ನೀಡುವ ಸಾಮರ್ಥ್ಯಕ್ಕೆ ಇದು ಪುಷ್ಟಿ ನೀಡಿದೆ. ಭಾರತದ ನವೋದ್ಯಮಗಳು ಎಲೆಕ್ಟ್ರಿಕ್ ಮೊಬೈಲಿಟಿಯಂತಹ ಕ್ಷೇತ್ರದಲ್ಲಿಯೂ ಹೊಸತನಕ್ಕೆ ಪ್ರಾಮುಖ್ಯತೆ ನೀಡುತ್ತಿವೆ ಎನ್ನುವುದಕ್ಕೆ ಇದು ಸಾಕ್ಷಿಯಾಗಿದೆ. ಭಾರತವನ್ನ ಎಲೆಕ್ಟ್ರಿಕ್ ವಾಹನಗಳ ಉತ್ಪಾದನಾ ವಲಯವನ್ನಾಗಿ ರೂಪಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹೊಂದಿರುವ ದೂರದೃಷ್ಟಿಗೆ ಇದು ಪೂರಕವಾಗಿದೆ ಎಂದು ಹೇಳಿದರು. ಸಚಿವ ಎಂಬಿ ಪಾಟೀಲ್ ಮಾತನಾಡಿ, ಭಾರತದ ಎಲೆಕ್ಟ್ರಿಕ್ ವಾಹನಗಳ ಕ್ರಾಂತಿಯಲ್ಲಿ ಬೆಂಗಳೂರು ಮುಂಚೂಣಿಯ ಸ್ಥಾನದಲ್ಲಿದೆ. ಜಾಗತಿಕ ಗುಣಮಟ್ಟದ ಬೈಕ್ಗಳನ್ನು ತಯಾರಿಸಿ ರಫ್ತು ಮಾಡುತ್ತಿರುವ ಅಲ್ಟ್ರಾವಯಲೆಟ್ ಕಂಪನಿಯನ್ನು ಭಾರತದ ಟೆಸ್ಲಾ ಎಂದು ಬಣ್ಣಿಸಬಹುದು. ಕಂಪನಿಯ ಯಶಸ್ಸು ನಮ್ಮಲ್ಲಿರುವ ನವೀನತೆಗೆ ಪ್ರೋತ್ಸಾಹ ನೀಡುವ ವಾತಾವರಣಕ್ಕೆ ಸಾಕ್ಷಿಯಾಗಿದೆ. ಸುಸ್ಥಿರ ಅಭಿವೃದ್ಧಿ ಮತ್ತು ತಂತ್ರಜ್ಞಾನ ನಾಯಕತ್ವದ ಪ್ರಯಾಣದಲ್ಲಿ ಈ ರಫ್ತು ಹೊಸ ಅಧ್ಯಾಯ ಬರೆಯಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಅಲ್ಟ್ರಾವೈಲೆಟ್ ಬೈಕ್ಗಳ ರಫ್ತಿನ ಮೂಲಕ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಭಾರತದ ಎಲೆಕ್ಟ್ರಿಕ್ ವಾಹನ ಉತ್ಪನ್ನಗಳಿಗೆ ಭದ್ರವಾದ ಬುನಾದಿ ಹಾಕಿದೆ. ಅಲ್ಟ್ರಾವೈಲೆಟ್ನ ಸಹಸ್ಥಾಪಕ ಮತ್ತು ಸಿಇಒ ನಾರಾಯಣ್ ಸುಬ್ರಮಣಿ ಎಂ ಮಾತನಾಡಿ, ಯುರೋಪ್ಗೆ ನಮ್ಮ ಕ್ರಾಂತಿಕಾರಕ F seventy seven March two bike ಅನ್ನು ಪರಿಚಯಿಸುತ್ತಿರುವುದಕ್ಕೆ ನಾವು ಹೆಮ್ಮೆ ಪಡುತ್ತಿದ್ದೇವೆ. ಸುಸ್ಥಿರ ಸಾರಿಗೆ ಪರಿಹಾರದ ನಿಟ್ಟಿನಲ್ಲಿ ಉತ್ಕೃಷ್ಟ ಇಂಜಿನಿಯರಿಂಗ್ ಸಾಮರ್ಥ್ಯವನ್ನು ಪ್ರದರ್ಶಿಸುವ ಭಾರತದ ಗುರಿಗಳಿಗೆ ಇದು ಪೂರಕವಾಗಿದೆ ಎಂದು ನುಡಿದರು. ಅಲ್ಟ್ರಾವೈಲೆಟ್ನ ಸಹಸ್ಥಾಪಕ ಮತ್ತು ಸಿಟಿಒ ನಿರಂಜ್ ರಾಜ್ಮೋಹನ್ ಮಾತನಾಡಿ, ಎಲೆಕ್ಟ್ರಿಕ್ ಮೊಬೈಲಿಟಿಗೆ ಯುರೋಪ್ ಪ್ರಮುಖ ಮಾರುಕಟ್ಟೆಯಾಗಿದೆ. ನಮ್ಮ F seventy seven March two ಬೈಕುಗಳು ಈ ಪ್ರಾಂತ್ಯದಲ್ಲಿ ಭಾರತದ ಎಲೆಕ್ಟ್ರಿಕ್ ವಾಹನಗಳ ಕುರಿತು ಹೊಂದಿರುವ ಅಭಿಪ್ರಾಯಗಳಿಗೆ ಮರು ವ್ಯಾಖ್ಯಾನ ನೀಡಲಿದೆ. ಇವಿ ನಾವೀನ್ಯತೆಯ ಗಡಿಗಳನ್ನು ವಿಸ್ತರಿಸುವ ಹಾದಿಯ ಪ್ರಯಾಣದ ಆರಂಭ ಇದು ಎಂದು ಹೇಳಿದರು.
ಇದು ಅಲ್ಟ್ರಾ ವೈಲೆಟ್ ಅಂತಕ್ಕಂಥ ಒಂದು ಟೂ ಟೂ ವೀಲರ್ ಎಲೆಕ್ಟ್ರಿಕ್ ವೆಹಿಕಲ್ನ ವಿದೇಶದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಂಥ ಕರ್ನಾಟಕದ ಕೆಲವು ಯುವಕರು ಜೊತೆಗೂಡಿ, ನಿಮ್ಮ ಹೆಸರು ಬ್ರದರ್, ನಿಮ್ಮ ಹೆಸರು ಬ್ರದರ್?
ನಾರಾಯಣ್ ನಾರಾಯಣ್ ನೀರಜ್.
ನಾರಾಯಣ್ ಅವರು, ನೀರಜ್ ಅವರು, ಅವರೆಲ್ಲರ ಒಂದು ಕಾಂಬಿನೇಷನ್ನಲ್ಲಿ ಕರ್ನಾಟಕದ ಜಿಗಣಿಯ ಈ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ನಲ್ಲಿ ಇವತ್ತು ಟೂ ವೀಲರ್ನ ಈ ವೆಹಿಕಲ್ನ ಇವತ್ತೇನು ಇವತ್ತು ಇನಾಗ್ರೇಷನ್ ಆಗ್ತಾಯಿದೆ ಅಫಿಷಿಯಲಿ. ಇವತ್ತು ನಮ್ಮ ನಮ್ಮ ದೇಶಕ್ಕೆ ಒಂದು ಉತ್ತಮವಾದಂಥ ಒಂದು ಕಾರ್ಖಾನೆ ಇದು ಎಲೆಕ್ಟ್ರಿಕ್ ವೆಹಿಕಲ್ನಲ್ಲಿ. ಅದರಿಂದ ಇವತ್ತು ಅವರು not only ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾದಂಥ ಕೆಲಸಕ್ಕಿಂತ ಹೆಚ್ಚಾಗಿ ಅವರ ಕಾರ್ಖಾನೆ ಮುಖಾಂತರ ದೇಶ ವಿದೇಶಗಳಿಗೂ ಇದನ್ನು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿರ್ತಕ್ಕಂಥ ಒಂದು ಈ ಟೂ ವೀಲರ್ನ ಇವತ್ತು ನಾಡಿಗೆ ಏನು ಅರ್ಪಣೆ ಮಾಡ್ತಾ ಇದ್ದಾರೆ. ಅವರ ಮುಂದಿನ ಈ ಒಂದು ವೆಂಚರ್ ಏನಿದೆ ಅಲ್ಟ್ರಾವಯಲೆಟ್ ಅಂತಕ್ಕಂಥ ಕಂಪನಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಯುವಕರಿದ್ದಾರೆ, ಅವರಿಂದ ಇನ್ನೂ ದೊಡ್ಡ ಮಟ್ಟದ ಒಂದು ಯಶಸ್ಸು ದೊರಕಲಿ ಅವರಿಗೆ, ಅವರ ಕಂಪನಿಗೆ ಅಂತಕ್ಕಂಥದ್ದು ಒಂದು ಭಾಗ. ದೇಶಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ರೀತಿಯಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ ಅವರ ಕೊಡುಗೆ ಅಪಾರ ಇದೆ. ಆರು ವರ್ಷಗಳ ಕಾಲ ನಿರಂತರವಾಗಿ ಅವರು ಇದರಲ್ಲಿ ಹಲವಾರು ರೀತಿಯ ರಿಸರ್ಚ್ಗಳನ್ನು ಮಾಡೋದ್ರ ಮುಖಾಂತರ ಒಂದು ಅತ್ಯುತ್ತಮವಾದಂಥ ಈ ಒಂದು ಟೂ ವೀಲರ್ಗೆ ಬ್ಯಾಟ್ರಿಯನ್ನು ಇವತ್ತು ಇವರೇ ತಯಾರು ಮಾಡಿ, ಸಂಪೂರ್ಣವಾಗಿ ಬಿಡಿಭಾಗಗಳನ್ನು ತಯಾರು ಮಾಡಿ, ರಿಸರ್ಚ್ ಮಾಡಿ, ಡಿಸೈನ್ ಮಾಡಿ, ಇವತ್ತು ಸ್ವಂತ ಒಂದು ಇಲ್ಲೇ ಎಲ್ಲ ಬಿಡಿಭಾಗಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥದ್ರ ಮುಖಾಂತರ make in India, made in India ಅಂತಕ್ಕಂಥದ್ರಲ್ಲಿ ಸಂಪೂರ್ಣ ಯಶಸ್ಸನ್ನು ಕಂಡಿದ್ದಾರೆ. ಅವರಿಗೆ ನಿಜಕ್ಕೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು.
ಬೆಂಗಳೂರಿನ ಇತಿಹಾಸದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮತ್ತು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಇದು ಅತ್ಯಂತ ಒಂದು ಹೆಮ್ಮೆಯ ದಿನ ಇವತ್ತು. ಇವತ್ತು ನಮ್ಮ ಬೆಂಗಳೂರಿನವರು, ನಮ್ಮ ರಾಜ್ಯದವರು ನಾಗರಾಜ್ ಮತ್ತು ನಾರಾಯಣ್ ಅವರು
ಕನ್ನಡಿಗರು ಬೇರೆ.
ಕನ್ನಡಿಗರು, ಅವ್ರ ಎಂಟೈರ್ ಟೀಮ್, ಅಲ್ಟ್ರಾವಯಲೆಟ್ ಟೀಮು
ಕೈ ಕೊಡೋಣ, ಮಧ್ಯದಲ್ಲಿ ಕೊಡೋಣ ಕೈ.
ಇವತ್ತು ಒಂದು ಉತ್ಕೃಷ್ಟವಾದಂಥ ಒಂದು ಇ ವಿ ಮೋಟರ್ ಸೈಕಲನ್ನು ಇವತ್ತು ಯುರೋಪಿಯನ್ ರಾಷ್ಟ್ರಕ್ಕೆ ದೇಶದ ಪ್ರಪ್ರಥಮ ಇ ವಿ ವೆಹಿಕಲು ಇವತ್ತು ರಫ್ತಾಗ್ತಾ ಇದೆ, ಎಕ್ಸ್ಪೋರ್ಟ್ ಆಗ್ತಾ ಇದೆ. ಯಾಕೆ ನಾವು ನೋಡ್ತಾ ಇದ್ದೀವಿ, ಜಪಾನ್, ಯುರೋಪ್, ಅಮೇರಿಕಾದಿಂದ, ವಿವಿಧ ದೇಶಗಳಿಂದ, ಯುರೋಪ್ನಿಂದ ನಮ್ಮ ದೇಶಕ್ಕೆ ಇವತ್ತು ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ದು. ಆದರೆ ನಮ್ಮವರೇ ಆದಂಥ ಅಲ್ಟ್ರಾವಯಲೆಟ್ ಟೀಮ್ ಇವತ್ತು ಸಹ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಮತ್ತು ನಾನು ಬಂದು ಫ್ಯಾಕ್ಟ್ರಿಯನ್ನು ಸಂಪೂರ್ಣವಾಗಿ ನಾನು ವೀಕ್ಷಣೆ ಮಾಡಿದೆ. ಇವತ್ತು ಭಾಳ ಪ್ರಿಸೈಸ್ ಆಗಿ, ಭಾಳ ಅಚ್ಚುಕಟ್ಟಾಗಿ ಇವತ್ತೊಂದು ದಿವಸ ಭಾಳಷ್ಟು ಶ್ರಮ ಇವತ್ತಿನ ದಿವಸ ಅಡಗಿದೆ. ಇದರ ಯಶಸ್ಸಿನ ಹಿಂದೆ ಭಾಳಷ್ಟು ಶ್ರಮ ಅಡಗಿದೆ ಮತ್ತು ಅದರ ಗುಣಮಟ್ಟ ಯಾವ ರೀತಿಯಿಂದಿದೆ. ಇವತ್ತೊಂದು ದಿವಸ ಯುರೋಪಿಯನ್ ಮತ್ತು ಅಮೇರಿಕನ್ ವರ್ಲ್ಡ್ನಲ್ಲಿ, ಜಗತ್ತಿನಲ್ಲಿ ಎಲ್ಲ ಏನು ಇವತ್ತೊಂದು ದಿವಸ ಮೋಟರ್ ಸೈಕಲ್ಸ್ ಇದ್ದಾವೆ, ಅದು ಹೋಂಡಾ ಇರ್ಬೋದು, ಯಮಾ ಇರ್ಬೋದು, ಕವಾಸಾಕಿ ಇರ್ಬೋದು, ಡುಕಾಟಿ ಇರ್ಬೋದು, ಹೋಂಡಾ ಇರ್ಬೋದು, ಆ ಗುಣಮಟ್ಟಕ್ಕೆ ಇವತ್ತೊಂದು ದಿವಸ ಜೊತೆಗೆ ಇ ವಿನಲ್ಲಿ ಬಹುಶಃ ಇವ್ರು ಯಾರೂ ಕೂಡ ಸಾಧನೆ ಮಾಡಲಾರ್ದಂಥ ಆ ಬ್ಯಾಟ್ರಿ, ಇವತ್ತೊಂದು ದಿವಸ ಬ್ಯಾಟ್ರಿ ನೋಡಿ ನಾನು ವಿಸ್ಮಿತನಾಗಿದ್ದೀನಿ. ಇವತ್ತೊಂದು ದಿವಸ ಆ ಬ್ಯಾಟ್ರಿ ಎಷ್ಟು ಕಾಂಪ್ಲೆಕ್ಸ್ ಆಗಿದ್ದರೂ ಕೂಡ ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಇವತ್ತೊಂದು ದಿವಸ ಅದನ್ನು ಮಾಡಿ ಅದ್ರ ಹಿಂದೆ ಎಷ್ಟು ಶ್ರಮ ಇವತ್ತೊಂದು ದಿವಸ ಆ ಬ್ಯಾಟ್ರಿ ಹಿಂದೆ ಹೋಗಿದೆ ಅಂತಂದರೆ ಅದು ನಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾನು ಬಂದು ಇವತ್ತು ಅದನ್ನು ಯುರೋಪಿಗೆ ಎಕ್ಸ್ಪೋರ್ಟ್ ಆಗಿದಂಥ ವೆಹಿಕಲ್ನ ಫ್ಲ್ಯಾಗ್ ಆಫ್ ಮಾಡಿ ನಾನು ಅವರಿಗೆ ಅಭಿನಂದನೆ, ಅಲ್ಟ್ರಾವಯಲೆಟ್ ಟೀಮ್ಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಾನು ಒಂದು ಪ್ರಾಮಾಣಿಕವಾದಂಥ ಮಾತನ್ನು ಹೇಳ್ತೇನೆ, not a political statement. ಇವರಿಗೆ ಇದು ನಮ್ಮ ಭಾರತ ದೇಶದ ಮೋಟ್ರ್, ಇದು ನಮ್ಮ ಟೆಸ್ಲಾ ಇದ್ದಂಗೆ ಅದು. ನಾನು ಹೇಳಿದೆ ನಮ್ಮ ಟೆಸ್ಲಾ ಇದು. ಇವರಿಗೆ ಬೇಕಾಗಿದಂಥ ಎಲ್ಲ ಶಕ್ತಿಯನ್ನು ತುಂಬುವಂಥದ್ದು, ಸಪೋರ್ಟು, ಎನ್ಕರೇಜ್ಮೆಂಟು, ಫೆಸಿಲಿಟೀಸು. ನನ್ನ ಮೊನ್ನೆ ಕೊಡಿದೆ, ಎಲ್ಲಿ ಬೇಕಾದಲ್ಲಿ ಹೇಳಿ ನಿಮ್ಗೆ ಲ್ಯಾಂಡ್ ಕೊಡ್ತೀನಿ ನಾನು, ಇನ್ಸೆಂಟಿವ್ಸ್ ಕೊಡ್ತೀನಿ ಅಂತ. ಈಗಲೂ ಕೂಡ ಪುನರುಚ್ಚರಿಸ್ತೇನೆ, ನಾನು ನಾನು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅವ್ರಿಗೂ ಕೂಡ ಒಂದ್ಸಲ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಭೇಟಿ ಮಾಡಿಸಿ ಅವ್ರಿಗೂ ವಿವರಣೆ ನೀಡ್ತೇನೆ. ಸಂಪೂರ್ಣವಾದಂಥ ಸಪೋರ್ಟನ್ನು ಔಟ್ ಆಫ್ the way, ನಮ್ಮ ರೂಲ್ ಬುಕ್ ಬಿಟ್ಟು ಹೊರಗಡೆ ಹೋಗಿ ನಾನು ಇವರಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ನಮ್ಮ ಮುಖ್ಯಮಂತ್ರಿಗಳು, ನಾವು, ನಾನು, ನಮ್ಮ ಸರ್ಕಾರ ಇವತ್ತು ನೀಡಬೇಕಾಗಿದೆ. ನಮ್ಮ ಕರ್ತವ್ಯ ಇದೆ, ಆ ಕರ್ತವ್ಯನ ನಾವು ನಿಭಾಯಿಸ್ತೀವಿ. ಎಲ್ಲ ರೀತಿಯ ಸಹಕಾರವನ್ನು ಅವ್ರಿಗೆ ನಾವು ಕೊಡ್ತೇವೆ.
ಸರ್, ಯುರೋಪ್ಗೆ ಹೋಗುವಂಥ ಬೈಕ್ ಆಗಿದೆ. ಒಂದು ಕಡೆ ಕರ್ನಾಟಕ ರಾಜ್ಯ, ಅದರಲ್ಲೂ ನಮ್ಮ ಕನ್ನಡಿಗರು, ಇವರಿಗೆ ದೊಡ್ಡ ಮಟ್ಟದ ಸಹಕಾರ ಬೇಕಾದ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಬೇಕಾದಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ, ಅವ್ರಿಗೆ ಎಲ್ಲ ಇರುತ್ತೆ.
ಕನ್ನಡ ಕರೆಕ್ಟ್ ಕರೆಕ್ಟ್ ನಾನು ಹೇಳ್ತೇನೆ ಅವ್ರಿಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್. ಈಗ ನೋಡಿ, ಈಗ ಹೊಂಡಾ, ಸುಜುಕಿ, ಯಮಾ, ಡುಕಾಟಿ ಏನದಾವಲ್ಲ ಇವೆಲ್ಲ ಕಂಪನೀಸು, ಕವಾಸಾಕಿ ಇರ್ಬೋದು, ಇವರೆಲ್ಲರಿಗೂ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಇರ್ತವೆ. ಅವ್ರಿಗೆ ಒಂದು ಪ್ರಾಡಕ್ಟ್ ನೂರು ಪ್ರಾಡಕ್ಟ್ ಮಾಡ್ತಾರೆ, ಒಂದು ಸಕ್ಸಸ್ಫುಲ್ ಆಗ್ತದೆ, ಒಂದು ಅನ್ಸಕ್ಸಸ್ಫುಲ್ ಆಗ್ತದೆ, ಹೀಗೆಲ್ಲ ನಡೀತದೆ. ಇಲ್ಲಿ ಪಾಪ ಇವರು ಶ್ರಮ ವಹಿಸಿ ಯುವಕರು ತುಂಬ ಸಹ ಅವರೇ ಸ್ಟಾರ್ಟ್ ಮಾಡಿದಂಥ ಕಂಪನಿ ಇದು. ಹೀಗಾಗಿ ಆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರಂಗಿಲ್ಲ, ಆ ಫ ಆ ಇವತ್ತೊಂದು ದಿವಸ ಇವರಿಗೆ ಇನ್ಫ್ರಾಸ್ಟ್ರಕ್ಚರ್ ಇರಂಗಿಲ್ಲ, ಆ ಫೈನಾನ್ಷಿಯಲ್ ಸಪೋರ್ಟ್ ಇರೋದಿಲ್ಲ.
ಅದೆಲ್ಲದ್ರ ಮಧ್ಯೆ ಇವತ್ತೊಂದು ಸಾಧನೆ ಮಾಡಿದಾರಲ್ಲ, ಅವ್ರಿಗಿಂತ ನಾವು ಯಾವುದೂ ಕಡಿಮೆ ಇಲ್ಲ ಅಂತ ಇವತ್ತು ದಿವಸ ತೋರಿಸಿದಾರಲ್ಲ ಇಡೀ ಜಗತ್ತಿಗೆ, ಅದು ಭಾಳ ಪ್ರಮುಖವಾಗಿರುವಂಥದ್ದು. ನಾನು ಅದಕ್ಕೆ ಹೇಳ್ತಿರಲ್ಲ, ಎಲ್ಲ ರೀತಿಯ ಸಹಕಾರ ಸಹಾಯವನ್ನು ಮಾಡ್ತೀವಿ. ಯಾಕಂದರೆ ಅದೇ ನಮ್ಮ ರಾಜ್ಯದ ಕರ್ತವ್ಯ, ಇವತ್ತು ದಿವಸ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇದನ್ನು ಬೆಳೆಸಬೇಕು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಸುಜುಕಿ ಇದೆ, ಹೋಂಡಾ ಇದೆ, ಯಮಾ ಇದೆ, ಡುಕಾಟಿ ಇದೆ, ಕಾವಾಸಾಕಿ ಇದೆ, ಆ ರೀತಿ ಇವತ್ತೊಂದು ದಿವಸ ಇದು ಆಗಬೇಕು. ಮೋಟರ್ ಸೈಕಲ್ನಲ್ಲಿ ಇವತ್ತೊಂದು ದಿವಸ ಟೆಸ್ಲಾನು ಕೂಡ ಇವತ್ತೊಂದು ದಿವಸ ಮೀ ಇವತ್ತೊಂದು ದಿವಸ ಮೋಟರ್ ಸೈಕಲ್ ಮಾರ್ಕೆಟ್ನಾಗ ಅವ್ರು ಇಲ್ಲ, ಅದಕ್ಕೆ ನಮ್ಮ ಆ ಟೆಸ್ಲಾಗೆ ಇಕ್ವಲೆಂಟ್ ಆಗಿ ಇವತ್ತೊಂದು ದಿವಸ ಇದು ಬೆಳಿಬೇಕು. ಅದಕ್ಕೆ ನಾನು ಹೇಳಿದ್ದೀನಿ, ಔಟ್ ಆಫ್ ವೇ ಹೋಗಿ ಏನೆಲ್ಲ ಸಹಾಯ ಸಹಕಾರ ಬೇಕು ಅದನ್ನು ಪ್ರಾಮಾಣಿಕವಾಗಿ ನಾನು ಬಾಟಮ್ ಆಫ್ my ಹಾರ್ಟ್ನ ಹೃದಯದಿಂದ ಇವತ್ತೊಂದು ದಿವಸ ಹೇಳ್ತಿದ್ದೇನೆ, ಇದನ್ನ ಕೆಲಸ ಮಾಡ್ತೀನಿ.
ಇವತ್ತು it is an important day because we are export flagging off the export from Ultraviolette to Europe. ಹಾಗಾಗಿ ಇವತ್ತು ನಾವು ಎಂಟು ವರ್ಷ ಆರ್ ಎನ್ ಡಿ ಮಾಡಿದ್ದು ಎಲ್ಲ it is coming together. We are going to be launching our products in countries like Germany, Spain, Italy, France and Turkey. ಅದಕ್ಕಾಗಿ ಇವತ್ತು this was a celebration to flag off the export business, and we were joined by the Honorable Union Minister Mister H D Shri H D Kumaraswamy, and uh, we were also joined by um, Honorable Shri uh, Mister M B Patil uh, from Karnataka as well. And very glad that both of them could join us on this occasion of the export uh, flag off from Ultraviolette.
ನಿಮ್ಮಲ್ಲಿ ಯಾವ ಥರ ಎಷ್ಟು ಮಾಡೆಲ್ಗಳಿದೆ ಸರ್, ಯಾವ ರೀತಿ ಅಂತ?
ನಾವು ಲಾಂಚ್ ಮಾಡಿರೋದು first model is called the F seventy seven. ಇದು this is the world's most advanced electric motorcycle, has best features, best range, three twenty three kilometers on a single charge, power of forty H P, um, torque of hundred newton meters, and um, over two hundred inventions and patents on the entire technology from the battery to the electronics on the vehicle. So this is, ಹೇಳಿ ಸರ್.
ಕಾ ಮಾತಾಡಿ.
ಇಂಡಿಯಾ ರೋಡ್ಗಳಲ್ಲಿ ಇದು ಹೇಗಿದೆ? ಕಂಫರ್ಟ್ ಇದೆಯಾ ಹೇಗೆ?
Okay,
ಇಂಡಿಯಾದಲ್ಲಿ ಅವೈಲೇಬಲ್ ಇದೆಯಾ ಅಥವಾ ಔಟ್ ಆಫ್ ಕಂಟ್ರಿ ಮಾತ್ರ ಅದು?
ಸೊ ಲಾಸ್ಟ್ ಇಯರ್ ನಾವು ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ವಿ. ಆ, ಇವಾಗ ಐದು five cities we are present in: Bangalore, Hyderabad, Ahmedabad, Pune and Cochin. By the end of this year we will be present in ten cities, including Chennai, Mumbai as well.
Middle class ಜನರಿಗೆ ಏನಾದ್ರು ಮಾಡ್ತೀರಾ ಸರ್? ಮಿಡ್ಲ್ ಕ್ಲಾಸ್ ಜನರಿಗೆ ಏನಾದ್ರು ತಯಾರು ಮಾಡ್ತೀರಾ ನಿಮ್ಮ ಘಟಕದಲ್ಲಿ ಅಂತ?
ಓಕೆ ಸರ್, ಇದು ದಿಸ್ ಈ ಗಾಡಿ ನೀವು you should think about it from two aspects. One is ನಮ್ ನಮ್ಮದು operating cost is so low. ಹಾಗಾಗಿ ಒಂದು ತಿಂಗಳಿಗೆ you will usually spend four to five thousand rupees on petrol. ನಮ್ಮ ಗಾಡಿದಲ್ಲಿ that cost is less than five hundred rupees. So over five years ನಿಮ್ಮ savings itself on maintenance and fuel savings is going to be more than three lakh rupees. So ಆ ಕ್ಯಾಲ್ಕುಲೇಷನ್ ನೋಡಿದ್ರೆ, from the time of purchase five years later, the bike is essentially paying back for itself. So it
Warranty, battery warranty ಎಲ್ಲ
ವಾರಂಟಿ ಯಾವ ರೀತಿ ಇರ್ತದೆ?
ಹೌದು, ಇದು ಇಂಪಾರ್ಟೆಂಟ್ ಕ್ವೆಶ್ಚನ್. ವಾರಂಟಿದಲ್ಲಿ ನಮ್ಮದು ಪ್ರಪಂಚದಲ್ಲೇ ಹೈಯೆಸ್ಟ್ ವಾರಂಟಿ ಎಂಟು lakh kilometer, eight lakh kilometers extendable up to eight lakh kilometers is our warranty package. ನಾವು ಇದು we tested our vehicles. ನಮ್ಮ ಕಂಪನಿ ಗಾಡಿಗಳೆಲ್ಲ each of them have run more than one lakh kilometers. ಈ ಒನ್ ಲ್ಯಾಕ್ ಕಿಲೋಮೀಟರ್ ಆಗಿಬಿಟ್ಟು we took it to A R A in Pune for range certification. Even after one lakh kilometers, our range is three hundred and four kilometers. That means ninety-five percent plus battery capacity is still remaining after one lakh kilometers. So this is also one of the biggest innovations from Ultraviolette, which is the warranty, or you don't have to be worried about the life cycle of the battery at all.
ಇದು ನಮ್ಮ ಗಾಡಿ F seventy seven Mark two ಮಾರ್ತಾ ಇರೋದನ್ನ ಇದನ್ನು ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ. First seven kilowatt hour battery pack and ten kilowatt hour battery pack, starting at two point nine nine lakh rupees. We are available in across five cities in India and soon to be ten cities, and now with the export starting to Europe, we will also be available there as well.
Okay, thank you.
ಇವತ್ತು ಒಂದು ಸಂತೋಷದ ವಿಷಯ ಏನಂತಂದರೆ, ಯಾವಾಗಲೂ ನಾವು ಹೊರಗಿಂದ ನಾವು ವಸ್ತುಗಳನ್ನು ತರ್ತೀವಿ, ಯುರೋಪ್ ಆಗಲಿ ಯು ಎಸ್ ಆಗಲಿ ಅಂತ ದೇಶಗಳಿಂದ ತರ್ತೀವಿ. ಆದರೆ ಇದು ಒಂದು ಈ ಇವತ್ತಿನ ಸಂದರ್ಭದಲ್ಲಿ ನಾವು ಒಂದು ಗಾ ಒಂದು ವಸ್ತು ಏನು ಈ ಗಾಡಿ ಇದೆ, ಇದನ್ನು ನಾವು ಯುರೋಪಿಗೆ ಕಳಿಸ್ತಾ ಇದ್ದೀವಿ. ಇದು ಒಂದು ನಮಗೆ ತುಂಬ ಸಂತೋಷದ ವಿಷಯ. ಹಾಗೆ ಇದು ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಬೆಂಗಳೂರಲ್ಲೇ ಬೆಂಗಳೂರಲ್ಲೇ ಕಟ್ಟಿದ್ದು. ಇದೊಂದು ಭಾಳ ಪ್ರೌಡ್ ಮೂಮೆಂಟ್ ನಮ್ಮ ದೇಶದವರಿಗೂ, ನಮ್ಮ ಕನ್ನ ಕರ್ನಾಟಕ ರಾಜ್ಯದವರಿಗೂ ಹಾಗೂ ನಮ್ಮೆಲ್ಲರಿಗೂ. ಇದರಿಂದ ಇನ್ನೂ ಮುಂದೆ ಇನ್ನಷ್ಟು ಇನೋವೇಷನ್ಸು, ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ನಾವು ಆಲ್ರೆಡಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಬಗ್ಗೆ ಇನ್ನಷ್ಟು ನೀವು ಜಾಸ್ತಿ ಜಾಸ್ತಿಯಾಗಿ ಕೇಳ್ತೀರಾ ನಮ್ಮ ಬಗ್ಗೆ. ಇನ್ನೊಂದು ನವಂಬರ್ ಡಿಸೆಂಬರ್ ಟೈಮಲ್ಲಿ ಬರುತ್ತೆ. ಆಮೇಲೆ ನಮ್ಮದೀಗ ಎಫ್ ನೈಂಟಿ ನೈನ್ ಅಂತ ಏನು ರೇಸಿಂಗ್ ಪ್ಲ್ಯಾಟ್ಫಾರ್ಮ್ ನಾವು ಈಗ ಬಿಟ್ಟಿದ್ದೀವಿ, ಅದ್ರ ಬಗ್ಗೆ ಭಾಳಷ್ಟು ಸುದ್ದಿಗಳು ನಿಮಗೆ ಮುಂದೆ ಗೊತ್ತಾಗುತ್ತದೆ. ಹಾಗೆ ಈ ಎಂಟು ವರ್ಷ ಇದರಲ್ಲಿ ನಾವು ಕೆಲಸ ಮಾಡಿದ್ದೇವೆ. ನಾವು ಏನು ತಳಪಾಯ ಅನ್ನೋ ಇದೆಯಲ್ಲ, ತುಂಬ ಗಟ್ಟಿಯಾಗಿ ಕಟ್ಟಿದ್ದೇವೆ. ಏನು ಒಂದು ಎರಡು ವರ್ಷದಲ್ಲಿ ಮಾಡಿಕೊಂಡು ಕಟ್ಟಿರೋಂಥದ್ದಲ್ಲ ಸಂಸ್ಥೆ. ಎಂಟು ವರ್ಷ ನಾವು ಇದಕ್ಕೆ ತುಂಬ ಬೆವರು ಸುರಿಸಿ ಕಟ್ಟಿದಂಥ ಸಂಸ್ಥೆ ಇದು. ಈ ಸಂಸ್ಥೆ ಕಟ್ಟಬೇಕಿದ್ದಾಗ ನಾವು ಭಾಳಷ್ಟು ಜನನ ಹೊರಗಡೆಯಿಂದನೇ ಕರ್ಕೊಬಂದಿದ್ದೀವಿ. ಈಗ ಏನು ಮೊದಲು ಇಲ್ಲಿಂದ ಹೊರದೇಶಕ್ಕೆ ಹೋಗ್ತಾಯಿದ್ರು ನಮ್ಮ ಭಾರತದವರು, ಕನ್ನಡದವರೆಲ್ಲ. ನಮ್ಮಲ್ಲಿ ಎಷ್ಟೋ ಜನ ಈಗ ಭಾರತಕ್ಕೆ ಬರುವಂಥವ್ರು, ಆಸಕ್ತಿ ಉಳ್ಳವರಂಥವ್ರನ್ನ ನಾವು ಅವರಿಗೆ ಪ್ರೋತ್ಸಾಹಿಸಿ, ಅವರಿಗೆ ಇಲ್ಲಿ ಕೆಲಸದ ಬಗ್ಗೆ ತಿಳುವಳಿಕೆ ಕೊಟ್ಟು, ಯಾಕಂದರೆ ಅವರಿಗೂ ಕೆಲಸನೂ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಹೊರದೇಶದಲ್ಲಿ ಒಳ್ಳೆ ಕೆಲಸ ಇರುತ್ತೆ, ಸಂಬಳ ಒಂದೇ ಅಂದಲ್ಲ, ಒಳ್ಳೆ ಹೊಸ ಹೊಸ ಟೆಕ್ನಾಲಜಿ ಮೇಲೆ ವರ್ಕ್ ಮಾಡುವಂಥದ್ದು ಅವಕಾಶ ಇರುತ್ತೆ. ಅದನ್ನ ನಮ್ಮಲ್ಲಿ ಸಿಕ್ಕಿರುವ ಕಾರಣ ಭಾಳಷ್ಟು ಜನ ಯು ಎಸ್ ಇಂದಾಗಲಿ ಯುರೋಪಿಂದಾಗಲಿ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಹೆಚ್ಚಿನ ನಮ್ಮ ಬೆಂಗಳೂರಿನವರೇ. ಈಗ ನೀವು ಅಲ್ಲಿ ನೋಡಿದ್ರಲ್ಲ, ಸಚಿನ್ ಭಟ್ ಅವ್ರು ಮಾತಾಡಿದ್ದು, ಅವರು ಟೆಸ್ಲಾದಲ್ಲಿದ್ದರು, ರಿವಿಯನ್ನಲ್ಲಿದ್ದರು. ಭಾಳಷ್ಟು ಜನ ದೊಡ್ಡ ದೊಡ್ಡ ಕಂಪ್ನಿಲಿ ಇದ್ದಂಥವ್ರು ಇಲ್ಲಿ ಭಾರತಕ್ಕೆ ವಾಪಸ್ ಬರ್ಬೋ ಬರಬೇಕಂತ ಆಸಕ್ತಿ ಉಳ್ಳವರು, ಇಲ್ಲಿ ಒಂದು ಜೀವನ ಕಟ್ಕೊಳ್ಬೋದು, ಒಳ್ಳೆ ಕೆಲಸ ಇರ್ ಇರುತ್ತೆ ಅಂತ ತಿಳಿದ್ರ ಮೇಲೆ ಭಾಳಷ್ಟು ಜನ ನಾವು ಕರ್ಕೊಬಂದಿದ್ದೀವಿ. ಹಾಗಾಗಿ ಇನ್ನು ಮುಂದೆ ನಾವು ಇದ್ರ ಮೇಲೆ ತುಂಬ ಕೆಲಸ ಮಾಡುವಂಥದ್ದಿದೆ. ಇದು ಒಂದು ಇದು ಒಂದೇ ಅಲ್ಲ, ಒಂದೇ ಮಾಡಲ್ ಅಲ್ಲ, ಇನ್ನೂ ಭಾಳಷ್ಟು ಕೆಲಸ ಮಾಡುವಂಥದ್ದಿದೆ ನಮಗೆ.